ಮಾಡಿದ್ದಾರೆ ಅನ್ನುವಂತ ಒಂದು ಎರಡು ಆರೋಪಗಳನ್ನ ಪ್ರಮುಖವಾಗಿ ಮಾಡಿರ್ತಕ್ಕಂಥ.
ಹೇಳ್ತೇನೆ, ಇಡೀ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇಲ್ಲಿ ಶ್ರೀಪೀಠಕ್ಕೆ ಭೂಮಿ ತಗೋಬೇಕು ಅಂದಾಗ, ನಮ್ಮ ಹೆಸರು ಭೂಮಿ ಮಾಡ್ಬೇಕು ಅಂದಾಗ, ನಮ್ಮ ಹೆಸರು ರೈತ ಅಂತ ಒಂದು ಇದ್ದಾಗ ಮಾತ್ರ ಭೂಮಿ ಬರುತ್ತೆ ಅಂತಂದು. ಆ ಕಾರಣಕ್ಕೆ ಅವತ್ತು ಹದಿಮೂರು ಗುಂಟೆ ನಮ್ಮ ಹೆಸರು ಐತೆ. ಅದು ಬಿಟ್ಟರೆ ದಾವಣಗೆರೆಯಲ್ಲಿ ಭಕ್ತರು ಸ್ವಇಚ್ಛೆಯಿಂದ ನನಗೆ ಭೂಮಿ ಇಪ್ಪತ್ತು ಗುಂಟೆ ಭೂಮಿ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕರ್ನಾಟಕದಲ್ಲಿ ಎಲ್ಲಿಯೂ ನಾನು ಭೂಮಿ ಮಾಡಿಲ್ಲ, ಆಸ್ತಿ ಮಾಡಿಲ್ಲ. ಹಂಗೇನಾದ್ರು ಮಾಡುವಂಥ ಆಸ್ತಿ ಇದ್ರಪ್ಪ ಅಂದರೆ ಪ್ರತಿ ತಾಲೂಕಲ್ಲ, ಪ್ರತಿ ಹಳ್ಳಿ ಹಳ್ಳಿಲಿ ಆಸ್ತಿ ಮಾಡ್ತಿದ್ದೆ. ಹಾಂ, ವಿನಾಕಾರಣ ಆ ರೀತಿಯಾಗಿರ್ತಕ್ಕಂಥ ನಿರಾಧಾರವಾಗಿರ್ತ ಆರೋಪ ಮಾಡೋ ಪ್ರಯತ್ನ ಮಾಡೋದು ನನಗೆ ಗೊತ್ತಿತ್ತು. ಒಂದು ವೇಳೆ ಆಸ್ತಿ ಮಾಡಿದರೆ ಇಂಥ ದೃಷ್ಟವಶ ಆಗತ್ತೆ ಅನ್ನೋ ಕಾರಣಕ್ಕೆ ಆ ಆಸ್ತಿ ಶಾಶ್ವತವಲ್ಲ, ಅದು ಸ್ಥಾವರ ಶಾಶ್ವತವಲ್ಲ, ಸಮಾಜ ಶಾಶ್ವತ ತಿಳ್ಕೊಂಡು ಇವತ್ತು ನೋಡಿ ಯಾರೋ ಕಟ್ಟಿದ್ದದು, ಅದನ್ನು ಕಟ್ಟಿರೋ ನಾವು ಪೀಠವನ್ನು ಸ್ಥಾಪನೆ ಮಾಡ್ಕೊಂಡು ಇಲ್ಲಿವರೆಗೂ ಅದನ್ನು ಬೆಳೆಸಿ ಎಲ್ಲ ಮಾಡೀವಿ. ಯಾರು ಬಂದು ಒಕ್ಕೊಂಡ್ರು, ಅವ್ರದ್ದೇನೋ ಇವತ್ತು ಯಾರ್ದು ಕೊಡುಗೆನೂ ಅದ್ರಾಗಿಲ್ಲ. ಹಾಗಾಗಿ ನಾನು ಹಂಗೆ ಆಸ್ತಿ ಮಾಡೋದಾಗಿದ್ರೆ ಎಷ್ಟೋ ಮಾಡೋದಾಗಿತ್ತು. ಇವತ್ತವರೆಗೆ ಯಾರ ತಕ್ಕ ಸಹ ಒಂದು ರೂಪಾಯಿ ದುಡ್ಡು ಕೇಳಿಲ್ಲಂಗೆ ಭಕ್ತರು ಕೊಟ್ಟಂಥ ಪಾದ ಕಾಣಿಕೆಯಿಂದಲೇ ಸಮಾಜ ಕಟ್ಟಿದ್ದೀನಿ. ಕರ್ನಾಟಕ ಇರ್ತಕ್ಕಂಥ ಬಹುತೇಕ ಎಲ್ಲ ಮಠಾಧೀಶರು ಭಕ್ತರನ್ನು ಸಮಾಜ ಗುರುಗಳಿಗೆ ಬಳಕೆ ಮಾಡ್ಕೊಳ್ತಾರೆ. ಆದರೆ ನಾನು ಸಮಾಜಕ್ಕೋಸ್ಕರ ಅರ್ಪಣೆ ಆಗಿರ್ತಕ್ಕಂಥ ಸ್ವಾಮಿಗಳು. ನನಗೇನಪ್ಪ ಅಂದ್ರೆ ಸಮಾಜ ಕಟ್ಟೋದು ನನ್ನ ಮೂಲ ಉದ್ದೇಶ. ಇವತ್ತು ನಮ್ಮ ಜನ ಎಂತೆಂಥೋ ದೊಡ್ಡ ದೊಡ್ಡ ಮಠಗಳನ್ನ ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಗುರುಗಳು ಮಾಡಿದ್ದಾರೆ. ಅದೆಲ್ಲ ಬಿಟ್ಟು ಪೀಠ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಗುರುಗಳು ಹಂಗೆ ಆಗೋದು ಬೇಡ, ಸಮಾಜ ಕಟ್ಟು ಗುರುಗಳಾಗೋ ಕಾರಣಕ್ಕೆ ನಾನು ಮಠವನ್ನು ಕಟ್ಟೋದಕ್ಕಿಂತ ಸಮಾಜವನ್ನು ಪ್ರಾಮಾಣ ಕಟ್ಟೋ ಕೆಲಸ ಮಾಡಿದ್ದೀನಿ. ಅದನ್ನು ಹೃದಯದಲ್ಲಿ ಸ್ಥಾಪನೆ ಮಾಡಿದ್ದೀನಿ ಅಂತ ಇಚ್ಛೆ ಪಡ್ತೀನಿ. ಮತ್ತು ನನ್ನ ಹೃದಯದಲ್ಲಿ ಬಸವಣ್ಣಿದ್ದಾನೆ. ನನ್ನ ತತ್ವ, ನನ್ನ ಸಿದ್ಧಾಂತ ಎಲ್ಲೋ ಬಸವಮಯ. ತಾಂತ್ರಿಕ ಕಾರಣಗಳಿಂದಾಗಿ ಕಾನೂನಾತ್ಮಕವಾದಂಥ ಅಡಚಣೆಗಳು ಬರಬಾರ್ದನ್ನೋ ಕಾರಣಕ್ಕೆ ನಮ್ಮ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ, ಹುಬ್ಬಳ್ಳಿ ನಡೆದಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಜನಪ್ರತಿನಿಧಿ ಸಭೆಯಲ್ಲಿ ಎಲ್ಲರ ಸಲಹೆ ಮೇರೆಗೆ ನಾವು ಯಾವುದನ್ನು ಬರೆಸಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದನ್ನು ಹೇಳಿದೆ ಹೊರತು ಸೈದ್ಧಾಂತಿಕವಾದಂಥ ಭಿನ್ನಾಭಿಪ್ರಾಯ ಇರ್ಬೋದು. ಆ ಹಿನ್ನೆಲೆ ಒಳಗೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ತಿಳ್ಕೊಂಡು ನಾನು ಜನರಿಗೆ ಸತ್ಯವನ್ನು ಹೇಳೋದನ್ನು ಬಿಡಬಾರ್ದನ್ನ ಕಾರಣಕ್ಕೋಸ್ಕರವಾಗಿಯೇ ಜಾತಿ ಗಣಿತ ಎಲ್ಲ ಲಿಂಗಾಯತ ಪಂಚಮಸಾಲಿ ಅಂತಲೇ ಬರೆಸುವಂಥ ಸತ್ಯವನ್ನು ಹೇಳಿದ್ದೇನೆ.